CM ಬದಲಾವಣೆ ಚರ್ಚೆ ಬಳಿಕ ದಲಿತ ಸಂಘಟನೆ ಕೂಗು ವ್ಯಕ್ತವಾಗ್ತಾ ಇದೆ. Zee Kannada News ಜೊತೆ ಮಾತನಾಡಿದ ದಲಿತ ಸಂಘಟನೆ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ವೆಂಕಟಸ್ವಾಮಿ, DK Shivakumar ಅವರ ಹೆಸರು ಕೇಳಿ ಬರ್ತಾ ಇದೆ. ಆದರೆ DK Shivakumar ಅವರಿಗೆ ವಯಸ್ಸಿದೆ, ಶಕ್ತಿ ಇದೆ, ಕನಕಪುರ ಬಂಡೆ ಅವರು, ಮುಂದಿನ ಸಲ ಅವರು CM ಆಗಲಿ. ಆದರೆ ಇವಾಗ Mallikarjun Kharge, doctor G Parameshwar, KH Muniyappa ಅವರನ್ನ CM ಮಾಡಲಿ ಅಂತ ತಿಳಿಸಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ಅವರು, ಬನ್ನಿ ನೋಡೋಣ.
ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಕೂಗು ಕೇಳಿ ಬರ್ತಾ ಇರುವಂಥದ್ದು. ನಮ್ಮ ಜೊತೆ ಮಾತಾಡೋದಕ್ಕೆ ಡಾಕ್ಟರ್ ವೆಂಕಟಸ್ವಾಮಿ ಇದ್ದಾರೆ, ಬನ್ನಿ ಮಾತಾಡ್ಸ್ಕೊಂಡು ಬರುವ. ಸರ್, ಈಗಾಗಲೇ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬದಲಾವಣೆಯ ಕೂಗು ಬಹಳಷ್ಟು ಕೇಳಿ ಬರ್ತಾ ಇರುವಂಥದ್ದು. ಪ್ರಮುಖವಾಗಿ ನಿಮ್ಮ ಬೇಡಿಕೆ ಏನು ಸರ್?
1947 ಸ್ವಾತಂತ್ರ್ಯ ಬಂದಾಗಿನಿಂದ ಕರ್ನಾಟಕ ರಾಜ್ಯದಲ್ಲಿ ದಲಿತರೊಬ್ಬರು ಮುಖ್ಯಮಂತ್ರಿ ಆಗಬೇಕನ್ನೋ ಬೇಡಿಕೆ ಇನ್ನೂ ಜಾರಿಗೆ ಬಂದಿಲ್ಲ. 75 ವರ್ಷಗಳಾದರೂ ಕೂಡ ದಲಿತರನ್ನು ವೋಟ್ ಬ್ಯಾಂಕಾಗೆ ಬಳಸ್ತಕ್ಕಂಥ ಸಂಪ್ರದಾಯ, ಕೆಟ್ಟ ಸಂಪ್ರದಾಯ ಏನಿದೆ, ರಾಜಕೀಯ ಸಂಪ್ರದಾಯ ಇದೆ, ಅದು ಕೊನೆ ಆಗಬೇಕು. ದಲಿತರು ವೋಟ್ ಬ್ಯಾಂಕ್ ಅಲ್ಲ, ದಲಿತರು ವೋಟ್ ಫೋರ್ಸ್, ಪೊಲಿಟಿಕಲ್ ಫೋರ್ಸ್ ಅನ್ನೋದನ್ನು ತೋರ್ಪಡಿಸ್ತಕ್ಕಂಥ ಒಂದು ವೇದಿಕೆ ಸಿದ್ಧಪಡಿಸ್ತಾ ಇದೆ. ಅದಕ್ಕೆ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಒಟ್ಟಿಗೆ ಸೇರಿದ್ದೀವಿ. ಇವತ್ತು ಮೊಟ್ಟ ಮೊದಲನೇ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದೀವಿ. ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪತ್ರಿಕಾಗೋಷ್ಠಿ ಮಾಡಿ ದಲಿತರು ಒಂದು ರಾಜಕೀಯ ಶಕ್ತಿಯಾಗಿ ದೊಡ್ಡ ಕೂಗಾಗಿ ಮುಂದಿನ ಮುಖ್ಯಮಂತ್ರಿ ಬದಲಾವಣೆ ಆಗೋದಿದ್ರೆ ಅದು ದಲಿತರೊಬ್ಬರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ದೊಡ್ಡ ಬೇಡಿಕೆಯನ್ನು ಇಟ್ಕೊಂಡು ನಾವು ಹೊರಟಿದ್ದೀವಿ. ಇದು ಮೊದಲನೇದಲ್ಲ. ಬಿ ಬಸವಲಿಂಗಪ್ಪ ಅವರ ಕಾಲದಿಂದ, ಎನ್ ರಾಚಯ್ಯ ಅವರ ಕಾಲದಿಂದ, ಬಿ ರಾಚಯ್ಯ ಅವರ ಕಾಲದಿಂದ ಈ ಬೇಡಿಕೆ ಹಾಗೇ ಇದೆ. ಖರ್ಗೆ ಅವರು 2 ಸಲ ಮುಖ್ಯಮಂತ್ರಿ ಆಗಬೇಕಾಗಿತ್ತಾಗಿಲ್ಲ. ಪರಮೇಶ್ವರರು, KH Muniyappa ಇವರು ಒಂದೊಂದು ಸಲ ಮುಖ್ಯಮಂತ್ರಿ ಆಗಬೇಕಾಗಿತ್ತು.
ಸರ್, ಸಿದ್ದರಾಮಯ್ಯ ನಂತರ DK Shivakumar ಮುಖ್ಯ ಅಂದ್ರೆ CM ಅಂತ ಹೇಳ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಏನು ಹೇಳ್ತೀರಿ? ಯಾಕಂದ್ರೆ ಪ್ರಮುಖವಾಗಿ ಶಿವಕುಮಾರ್ ಅವರೇ CM ಆಗಬೇಕು ಅನ್ನೋ ಕೂಗು ಕೂಡ ಇರುವಂಥದ್ದು. ಅದರ ನಡುವೆ ನಿಮ್ಗೆ ಅವಕಾಶ ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ಇದೆಯಾ?
ನೋಡಿ, ಕಾಂಗ್ರೆಸ್ಸು ಇವತ್ತು ಮುಖ್ಯಮಂತ್ರಿ ಆದರೆ ಇವತ್ತಿಗೆ ಮುಕ್ತಾಯ ಆಗಲ್ಲ. 2028 ಎಲೆಕ್ಷನ್ ಇದೆ.
Yes sir.
KPCC president ಆಗಿರೋರು, ಇವ್ರಿಗಿಂತ KPCC president ಆಗಿರೋರು ಖರ್ಗೆ ಎಲ್ಲಿ ಹೋಗ್ಬೇಕು ಅಥವಾ ಪರಮೇಶ್ವರ್ ಎಲ್ಲಿ ಹೋಗ್ಬೇಕು? ಹೌದು ತಾನೇ?
Yes sir.
ಆಮೇಲೆ ಸೆಂಟ್ರಲ್ ಮಿನಿಸ್ಟರ್ ಆಗಿರ್ತಕ್ಕಂಥ KH Muniyappa ಎಲ್ಲಿ ಹೋಗ್ಬೇಕು? ಸಮರ್ಥವಾಗಿದ್ದಾರೆ. ನಾನು ಕೇಳೋದಿಲ್ಲಿ ಕಾಂಗ್ರೆಸ್ಗೆ ಆಯುಷ್ ಜಾಸ್ತಿ ಇದೆ, ಆಯ್ತಲ್ಲ? ಮತ್ತೆ ಆ ಆಯುಷ್ಯ ಜಾಸ್ತಿ ಆಗಬೇಕಂದ್ರೆ ದಲಿತರ ಮುಖ್ಯಮಂತ್ರಿ ಮಾಡಲೇಬೇಕು ಈ ವರ್ಷ, ಈ ಅವಧಿಯಲ್ಲಿ. DK ಶಿವಕುಮಾರ್ಗೆ ಇನ್ನೂ ವಯಸ್ಸಿದೆ, ಆರೋಗ್ಯ ಇದೆ, ಮತ್ತು ಅವರು ಕನಕಪುರದ ಬಂಡೆ ಅಂತ ಹೆಸರಿದೆ, ಬಂಡೆ ಥರ ತಳ್ಕೊತಾರೆ, ದಲಿತರು ತಳ್ಕೊಳ್ಳೋ ಶಕ್ತಿ ಇಲ್ವಲ್ಲ.
Yes
ಅದಕ್ಕೆ 2000 ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ, ತಾನು 2028ಕ್ಕೆ ನಾನು ಕ್ಯಾಂಡಿಡೇಟ್ ಆಗ್ತೀನಿ ಅಂತೇಳಿ. ನಾನು ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ, DK ಶಿವಕುಮಾರ್ಗೂ ಹೇಳ್ತಾ ಇದ್ದೀನಿ, ದಲಿತ ಸಂಘಟನೆಗಳ ಬೆಂಬಲ ಬೇಕಾದರೆ, ದಲಿತ ಜನಾಂಗದ ಓಟು ನಿಮಗೆ ಮುಂದುವರಿಬೇಕಾದ್ರೆ ಈ ಸಲ ನೀವು ಬಿಟ್ಕೊಡ್ರಿ, ದಲಿತರಿಗೆ ಬಿಟ್ಕೊಡ್ರಿ. ನಂತರ 2028ಕ್ಕೆ ನಾವೇ ನಿಂತು ನಿಮ್ಮನ್ನು ಗೆಲ್ಲಿಸ್ತೀವಿ, MLA ಮಾಡ್ತೀವಿ, ಮುಖ್ಯಮಂತ್ರಿನೂ ಆಗ್ತೀರಿ. ದಲಿತರಿಗೆ ಏನಾದರೂ ಈ ಸರ್ತಿ ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ದಲಿತ ಜನಾಂಗದ ಶಾಪ ಹಿಂದೆ ಅನೇಕ ಸಲ ತಟ್ಟಿದೆ ಕಾಂಗ್ರೆಸ್ಗೆ. ಈ ವರ್ಷ ಕೂಡ ನಾವು 2.5 ವರ್ಷಗಳ ಕಾಲ ಆದರೂ ನೀವು ಕೊಡ್ರಿ, 2 ವರ್ಷ ನೀವು ಯಾರಿಗಾದರೂ ಮಾಡಿರಿ. ನಾವು ಹೇಳ್ತಕ್ಕ ಪರಮೇಶ್ವರು, ಮಲ್ಲಿಕಾರ್ಜುನ್ ಖರ್ಗೆ ಅಥವಾ KH Muniyappa ಅಥವಾ ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ, ಯಾರನ್ನ ಬೇಕಾದರೂ ಮಾಡ್ಕೊಳ್ಳಿ. ದಲಿತರ ವೋಟ್ ಬ್ಯಾಕ್ ನಿಮಗೆ. ದಲಿತರು ವೋಟ್ ಹಾಕದೆ ಸೋತಿರುವಂಥ ಸಂದರ್ಭಗಳಿದೆ. ದಲಿತರಿಂದಲೇ ವೋಟ್ ಅಧಿಕಾರಕ್ಕೆ ಬಂದು ನೀವು ಅವ್ರನ್ನ ಮುಖ್ಯಮಂತ್ರಿ ಮಾಡಲ್ಲ ಅಂತ ಹೇಳಿದ್ರೆ ನಿಮ್ಗೆ ನಾಚಿಕೆ ಆಗಬೇಕು. ಕಾಂಗ್ರೆಸ್ಗೆ ಭಾಳ ದೊಡ್ಡ ಕಷ್ಟ ದಿನಗಳು ಎದುರಾಗ್ತವೆ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಯಾಕಂದರೆ ದಲಿತ ಸಮುದಾಯದಿಂದ ಒಬ್ಬರನ್ನ ಯಾರಾದರೂ ಓಕೆ, ಒಬ್ಬರನ್ನ CM ಮಾಡಬೇಕು. ಯಾಕಂದರೆ ಈಗಾಗಲೇ CM Siddaramaiah ಅವರಿದ್ದಾರೆ. ಅವರ ನಂತರ ಅಂದರೆ DK ಶಿವಕುಮಾರ್ಗೆ ಇನ್ನೂ ಕೂಡ ಆರೋಗ್ಯ ಇದೆ, ಕನಕಪುರದ ಬಂಡೆ ಅಂತ ಹೆಸರುವಾಸಿಯಾಗಿದ್ದಾರೆ, ಗಟ್ಟಿಮುಟ್ಟಾಗಿದ್ದಾರೆ. ಅವರ ಬದಲು ಬೇರೆ ದಲಿತದವರು ಇರುವಂತಹ ಒಬ್ಬರಿಗೆ ನಾಯಕತ್ವ ಕೊಡಬೇಕಂತ ಆಗ್ರಹ ವ್ಯಕ್ತವಾಗ್ತಾ ಇದೆ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್, Zee Kannada News.